ಹತ್ತು ವರ್ಷಗಳಲ್ಲಿ ಇಪ್ಪತ್ತು ಕಾಲ್ತುಳಿತಗಳಾಗಿದ್ದಾವೆ. ಹತ್ತು ವರ್ಷಗಳಲ್ಲಿ ಇಪ್ಪತ್ತು ಕಾಲ್ತುಳಿತಗಳಾಗಿದ್ದಾವೆ. ನಾನು ಬಹಳ ಹಿಂದಿನಿಂದ ಹೋಗಕ್ ಹೋಗಲ್ಲ, ಎರಡ್ ಸಾವಿರದ ಎಂಟರಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮೂರು ಎಂಟು ಎರಡ್ ಸಾವಿರದ ಎಂಟರಲ್ಲಿ ನೈನಾದೇವಿ ದೇವಸ್ಥಾನ, ಬಿಲಾಸ್ಪುರ್, ಹಿಮಾಚಲ್ ಪ್ರದೇಶ್, ನೂರ ಅರವತ್ತೆರಡು ಸಾವುಗಳಾಗ್ತವೆ ಕಾಲು ಕಾಲ್ತುಳಿತದಿಂದ. ಆಗ ಅಧಿಕಾರದಲ್ಲಿದ್ದವರು ಬಿಜೆಪಿಯವರು. ಪ್ರೇಮ್ ಕುಮಾರ್ ಧುಮಾಲ್ ಅಂತಕ್ಕಂಥವ್ರು ಚೀಫ್ ಮಿನಿಸ್ಟರ್, ಅವರು ಬಿಜೆಪಿ ಚೀಫ್ ಮಿನಿಸ್ಟರ್. ಮೂವತ್ತು ಒಂಬತ್ತು ಎರಡ್ ಸಾವಿರದ ಎಂಟು ಚಾಮುಂಡದೇವಿ ದೇವಸ್ಥಾನ, ಜೋಧ್ಪುರ, ರಾಜಸ್ಥಾನ, ಅಲ್ಲಿ ಸುಮಾ ಸುಮಾರು ಇನ್ನೂರೈವತ್ತು ಜನ ಸಾಯ್ತಾರೆ. ಇನ್ನೂರೈವತ್ತು ಜನ ಕಾಲ್ತುಳಿತದಿಂದ ಇನ್ನೂರೈವತ್ತು ಜನ ಸಾಯ್ತಾರೆ. ಆಗ ಬಿಜೆಪಿ ಅಲ್ಲಿ ಇದ್ದದ್ದು, ಅಧಿಕಾರದಲ್ಲಿ ಇದ್ದದ್ದು ಬಿಜೆಪಿ ಪಾರ್ಟಿ. ಆಗ ಚೀಫ್ ಮಿನಿಸ್ಟರ್ ಆಗಿದ್ದವರು ವಸುಂಧರಾ ರಾಜೇ ಸಿಂಧಿಯಾ ಅವರು ಇದ್ದರು ಚೀಫ್ ಮಿನಿಸ್ಟರ್ ಆಗಿ. ಆಮೇಲೆ ಎಂಟು ಹನ್ನೊಂದು ಎರಡ್ ಸಾವಿರದ ಹನ್ನೊಂದರಲ್ಲಿ ಹರ್ಕಿ ಪೌರಿ ಘಾಟ್, ಹರಿದ್ವಾರ್, ಉತ್ತರಾಖಂಡ್, ಅಲ್ಲಿ ಕಾಲ್ತುಳಿತ ಆಗುತ್ತೆ, ಇಪ್ಪತ್ತು ಸಾವುಗಳಾಗ್ತವೆ. ಆಗ ಅಧಿಕಾರದಲ್ಲಿದ್ದವರು ಬಿಜೆಪಿಯವರು, ಬಿ ಸಿ ಖಂಡೂರಿ ಅಂತಕ್ಕಂಥವ್ರು ಚೀಫ್ ಮಿನಿಸ್ಟರ್. ಹತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಹನ್ನೆರಡು ಅದಾಲತ್ ಘಾಟ್, ಪಾಟ್ನಾ, ಇಪ್ಪತ್ತು ಸಾವಾಗ್ತವೆ ಕಾಲ್ತುಳಿತದಿಂದ. ಬಿಜೆಪಿ ಜೆಡಿಯು ಸಮ್ಮಿಶ್ರ ಸರ್ಕಾರ ಇರ್ತದೆ, ಮುಖ್ಯಮಂತ್ರಿ ನಿತೀಶ್ ಕುಮಾರ್. ಮೂವತ್ತು ಹತ್ತು ಅಲ್ಲ ಹದಿಮೂರು ಹತ್ತು ಎರಡ್ ಸಾವಿರದ ಹದಿಮೂರು ರತ್ನಗರ್ ದೇವಸ್ಥಾನ, ಮಧ್ಯಪ್ರದೇಶ, ನೂರ ಹದಿನೈದು ಸಾವುಗಳಾಯ್ತವೆ. ಅವಾಗಲೂ ಅಧಿಕಾರದಲ್ಲಿದ್ದವರು ಬಿಜೆಪಿ ಪಕ್ಷ. ಆಗ ಮುಖ್ಯಮಂತ್ರಿ ಆಗಿದ್ದವರು ಯೋಗಿ ಆದಿತ್ಯನಾಥ್ ಅವರು. ಎರಡ್ ಸಾವಿರದ ಇಪ್ಪತ್ತೊಂದು ಹರಿದ್ವಾರದಲ್ಲಿ ಉತ್ತರಾಖಂಡ್ ಆರು ಸಾವಾಯ್ತವೆ. ಆಗ ಬಿಜೆಪಿ ಅಧಿಕಾರದಲ್ಲಿತ್ತು, ಪುಷ್ಕರ್ ಸಿಂಗ್ ಧಾಮಿ ಅನ್ನೋರು ಮುಖ್ಯಮಂತ್ರಿ ಆಗಿದ್ದರು. ಮೂವತ್ತು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಬಾಲೇಶ್ವರ, ಮಧ್ಯಪ್ರದೇಶ, ಮೂವತ್ತಾರು ಸಾವು, ಬಿಜೆಪಿ ಅಧಿಕಾರದಲ್ಲಿತ್ತು, ಶಿವರಾಜ್ ಸಿಂಗ್ ಚೌಹಾಣ್ ಅವರು ಮುಖ್ಯಮಂತ್ರಿಗಳು. ಹತ್ರಾಸ್, ಉತ್ತರ ಪ್ರದೇಶ, ಸುಮಾರು ನೂರ ಇಪ್ಪತ್ತೊಂದು ಸಾವುಗಳಾಯ್ತವೆ ಕಾಲ್ತುಳಿತದಿಂದ. ಆಗ ಮುಖ್ಯಮಂತ್ರಿ ಆಗಿದ್ದವರು ಯೋಗಿ ಆದಿತ್ಯನಾಥ್, ಬಿಜೆಪಿಯವರು. ಇತ್ತೀಚೆಗೆ ಜನವರಿನಲ್ಲಿ ಇಪ್ಪತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಪ್ರಯಾಗರಾಜ್, ಉತ್ತರ ಪ್ರದೇಶ, ಸುಮಾರು ಮೂವತ್ತೊಂಬತ್ತು ಜನ ಸಾಯ್ತಾರೆ. ಆಗ ಬಿಜೆಪಿ ಅಧಿಕಾರದಲ್ಲಿತ್ತು. ಈಗ ಜನವರಿನಲ್ಲಿ ಬಿಜೆಪಿ ಅಧಿಕಾರದಲ್ಲಿ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿ ಆಗಿದ್ದರು. ಡೆಲ್ಲಿ ರೈಲ್ವೆ ಸ್ಟೇಷನ್ ಹದಿನೈದು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಹದಿನೆಂಟು ಸಾವು ಆಯ್ತವೆ, ಬಿಜೆಪಿ ಅಧಿಕಾರದಲ್ಲಿ ಇರ್ತದೆ, ಶ್ರೀಮತಿ ರೇಖಾ ಗುಪ್ತಾ ಅವರು ಚೀಫ್ ಮಿನಿಸ್ಟರ್. ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದು ಲಾಯ್ರಿ ದೇವಿ ದೇವಸ್ಥಾನ, ಗೋವಾ, ಆರು ಜನ ಸತ್ತೋಗ್ತಾರೆ ಕಾಲ್ತುಳಿತದಲ್ಲಿ, ಬಿಜೆಪಿ ಅಧಿಕಾರದಲ್ಲಿತ್ತು, ಪ್ರಮೋದ್ ಸಾವಂತ್ ಅವರು ಗೋವಾದ ಮುಖ್ಯಮಂತ್ರಿ. ಒಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದು ಮುಂಬೈ ರೈಲ್ವೆ ಸ್ಟೇಷನ್ ನಾಲ್ಕು ಸಾವು, ಬಿಜೆಪಿ Devendra Fadnavis Maharashtra chief minister. ಇಪ್ಪತ್ತ ಏಳು ಏಳು ಎರಡು ಸಾವಿರದ ಇಪ್ಪತ್ತೈದು ಹರಿದ್ವಾರ್ ಉತ್ತರಾಖಂಡ್ ಆರು ಸಾವು, ಬಿಜೆಪಿ ಪುಷ್ಕರ್ ಸಿಂಗ್ ಧಾಮಿ ಮುಖ್ಯಮಂತ್ರಿ. ಆಮೇಲೆ ಮಾನ್ಯ ಅಧ್ಯಕ್ಷರೇ, ಗುಜರಾತ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತೈದರಲ್ಲಿ ಸೇತುವೆಗಳು ಕುಸಿದು ಬಿದ್ದೋಗ್ಬಿಡ್ತವೆ, ಜನ ಭಯದಿಂದ ಓಡ್ತಾರೆ, ಆಗ ನೂರಾರು ಜನ ಸತ್ತೋಗ್ತಾರೆ. ಇದು ಭಾರತದಲ್ಲಿ ಆಗಿರ್ತಕ್ಕಂಥದ್ದನ್ನು ಕೆಲವು ಘಟನೆಗಳನ್ನ ಪ್ರಸ್ತಾಪ ಮಾಡಿದ್ದೀನಿ.